ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಡಿಯೋಗಳ ಉದ್ದೇಶ ಎಲ್ಲರೂ ಧನವಂತರಾಗಬೇಕು, ಆರೋಗ್ಯವಂತರಾಗಬೇಕು, ನೆಮ್ಮದಿವಂತರಾಗಬೇಕು. ಸ್ನೇಹಿತರೆ, ಇವತ್ತಿನ ದಿನ ನಮ್ಮ ನಂಬಿಕೆ ಬಗ್ಗೆ ಮಾತಾಡೋಣ. ಸ್ನೇಹಿತರೆ, ನಮ್ಮ ಮನೆಯಲ್ಲಿರ್ಬೋದು, ನಮ್ಮ ಊರಲ್ಲಿರ್ಬೋದು, ನಮ್ಮ ಸ್ಟೇಟಲ್ಲಿರ್ಬೋದು, ನಮ್ಮ ದೇಶದಲ್ಲಿರ್ಬೋದು, ವಿಧ ವಿಧವಾದ ಆಚರಣೆ, ಆಚಾರ ವಿಚಾರ ಇರ್ತದೆ. ಅದು ಅವರ ನಂಬಿಕೆಗೆ ಬಿಟ್ಟಿದ್ದು. ಕೆಲವರು ದೇವಸ್ಥಾನಗಳಿಗೆ ಒಂದು ಥರ ನಾಮ ಹಾಕ್ಕೊಂಡು ಹೋಗೋದು ಬರೋದು ಅವರವರ ಪದ್ಧತಿ, ಅವರವರ ನಂಬಿಕೆ. ನಮ್ಮ ಹಬ್ಬ ಹರಿದಿನಗಳು ಅವರವರ ಏರಿಯಾ, ಅಂದರೆ ಅವರವರ ಸ್ಟೇಟು ಅಥವಾ ಅವರವ್ರ ಜಿಲ್ಲೆ, ಅವರವ್ರ ಊರಿಗೆ ಸಂಬಂಧಪಟ್ಟಂಗೆ ಕೆಲವು ಹಬ್ಬಗಳನ್ನ ಕಾಮನ್ನಾಗಿ ಆಚರಣೆ ಮಾಡಿದ್ರೂ ಪದ್ಧತಿ ಸ್ವಲ್ಪ ವೇರಿಯೇಷನ್ ಇರ್ಬೋದು. ಒಟ್ಟಿನಲ್ಲಿ ಈ ಪ್ರಕೃತಿಯ ಗೆ ರಿಲೇಟೆಡ್ ಆಗಿ ಇರುವ ಹಬ್ಬಗಳೇ ನಮ್ಮ ಎಲ್ಲ ಹಬ್ಬಗಳು ಆಚರಣೆ ಆಗುತ್ತದೆ. ಸ್ನೇಹಿತರೆ, ಅದನ್ನು ತಿಳ್ಕೋಬೇಕು. ಯುಗಾದಿ ಇರ್ಬೋದು, ದೀಪಾವಳಿ ಇರ್ಬೋದು, ಗೌರಿ ಗಣೇಶನ ಹಬ್ಬ ಇರ್ಬೋದು, ಹೋಳಿ ಇರ್ಬೋದು, ಆಯುಧ ಪೂಜೆ ಇರ್ಬೋದು, ಎಲ್ಲ ಹಬ್ಬಗಳಿಗೂ ಅದರದ್ದೇ ಆದ ಒಂದು ರೀತಿ ನೀತಿ ಇದೆ. ಅದರ ಪ್ರಕಾರವಾಗಿ ನಾವು ಆ ಟೈಮಿಗೆ, ಆ ದಿನಕ್ಕೆ ಕರೆಕ್ಟಾಗಿ ಎಲ್ಲರೂ ಆಚರಣೆ ಮಾಡುತ್ತೇವೆ. ಮತ್ತು ಮನೆಗಳಲ್ಲಿ ದೀಪ ಹಚ್ಚೋದಿರ್ಬೋದು, ದಿನ ದೇವ್ರ ಪೂಜೆ ಮಾಡೋದು, ದೇವ್ರ ಫೋಟೋಗಳು ಅವರ ಇಷ್ಟ ಅಥವಾ ಅವರ ಮನೆ ದೇವರು ಅಥವಾ ಅವರ ನಂಬಿಕೆಯಾದ ದೇವರು ಪೂಜೆ ಮಾಡೋದು ಪದ್ಧತಿ, ಅವರ ನಂಬಿಕೆಗೆ ಬಿಟ್ಟಿದ್ದ ವಿಚಾರ. ವಿಷಯ ಇಷ್ಟೇ ಸ್ನೇಹಿತರೆ, ಹುಟ್ಟು ಸಾವು ಮಧ್ಯೆ ಈ ಎಲ್ಲ ಆಚರಣೆಗಳು, ಈ ನಂಬಿಕೆಗಳು ಕೆಲಸ ಮಾಡುತ್ತವೆ. ದೊಡ್ಡವರಿಗೆ ಕಾಲಿಗೆ ನಮಸ್ಕಾರ ಮಾಡಿ, ಇಲ್ಲ ಅಮ್ಮ ಅಪ್ಪನಿಗೆ ಕಾಲಿಗೆ ನಮಸ್ಕಾರ ಮಾಡಿ, ಇಲ್ಲ ಗುರುಗಳಿಗೆ ಕಾಲಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಳ್ಳೋದು ಪದ್ಧತಿ ತುಂಬ ಅನಾದಿ ಕಾಲದಿಂದಲೂ ಇದೆ. ಇದು ತುಂಬ ಒಳ್ಳೆಯ ಪದ್ಧತಿ ಅಂತ ನನ್ನ ನಂಬಿಕೆ.
ಅದೇ ರೀತಿ ದೇವಸ್ಥಾನಕ್ಕೆ ಹೋದಾಗ ಕುಂಕುಮ ಇಟ್ಕೊಳ್ಳೋದು, ಪೂಜೆ ಮಾಡೋದು, ಮನೆಯಲ್ಲಿ ಪೂಜೆ ಮಾಡೋದು. ತಿರುಪತಿಗೆ ಹೋದಾಗ ನಮ್ಮ ಸೌತ್ ಇಂಡಿಯಾದವರು ಒಂದು ಥರ ನಾಮ ಹಾಕ್ಕೋತಾರೆ, ಬೇರೆ ದೇವಸ್ಥಾನಕ್ಕೆ ಹೋದಾಗ ಇನ್ನೊಂದು ಥರ ನಾಮ ಹಾಕ್ಕೋತಾರೆ. ಅದರ ಬಗ್ಗೆ ಬೇರೆ ಯಾವುದೇ ಒಂದು ಇದು ಒಂದು ಕಾಮೆಂಟ್ ಅಂದರೆ ಒಂದು ತಪ್ಪು ತಿಳುವಳಿಕೆ ಇರಬಾರ್ದು. ಅವರವರ ಪದ್ಧತಿಗೆ, ಅವರವರ ವಿಚಾರಧಾರೆಗೆ, ಅವರವರ ಸಂಬಂಧಗಳಿಗೆ ಯೋಚನೆಗೆ ಬಿಟ್ಟಿದ್ದು. ಸ್ನೇಹಿತರೆ, ಒಂದು ಹೆಣ್ಣು ಕೊಡೋದಿರ್ಬೋದು, ತರೋದಿರ್ಬೋದು, ಈ ಮದುವೆ ವಿಚಾರದಲ್ಲಿರ್ಬೋದು, ಅವರವರ ಸಂಪ್ರದಾಯಕ್ಕೆ, ಅವರವರ ಸಂಬಂಧಕ್ಕೆ ನಡ್ಕೊಂಡು ಹೋಗ್ತಾರೆ. ಅದನ್ನು ಹಾಗೆ ಆಗಲು ಹಾಗೆ ಮಾಡಲು ಬಿಡಬೇಕು. ಈಗಲೂ ಎಷ್ಟೋ ಮನೆಗಳಲ್ಲಿ, ಎಷ್ಟೋ ಊರುಗಳಲ್ಲಿ, ಎಷ್ಟೋ ಸ್ಟೇಟ್ಗಳಲ್ಲಿ ವಿಧ ವಿಧವಾದ ಆಚರಣೆಗಳಿದ್ದಾವೆ. ಅದು ಕೆಲವು ತುಂಬ ಜನರಿಗೆ ಏನೋ ಒಂದು ಥರ ವಿಚಿತ್ರವಾಗಿ ಕಾಣಿದ್ರು ಅದು ಅವರ ಪದ್ಧತಿ, ಅವರ ಸಂಸ್ಕೃತಿ, ಅವರ ಸಂಸ್ಕಾರ ಏನೇ ಇರ್ಬೋದು. ಅದನ್ನು ಅವ್ರ ಪಾಡಿಗೆ ಮಾಡಿಕೊಂಡು ಹೋಗೋದ್ರಿಂದ ಯಾವುದೇ ರೀತಿ ನಮ್ಮ ಯಾರಿಗೂ ತೊಂದರೆ ಆಗುವುದಿಲ್ಲ. ಈ ಪದ್ಧತಿಗಳನ್ನು ಆಚರಣೆ ಮಾಡಿಕೊಂಡಿರೋ ಹೋಗೋದ್ರಿಂದ ಜನ್ರೇಷನ್ ಮುಂದಿನ ಪೀಳಿಗೆಗೆ ಅಥವಾ ಒಂದು ಜನ್ರೇಷನ್ಗೆ ಇದು ತುಂಬ ಸಹಕಾರಿ ಆಗುತ್ತದೆ. ಒಂದು ಮನೆಯಲ್ಲಿ, ಯಾವುದೇ ಒಂದು ಮನೆಯಲ್ಲಿ ನಿತ್ಯ ದೇವರ ಹಾಡು ಕೇಳೋದು, ಪೂಜೆ ಮಾಡೋದು, ದೇವಸ್ಥಾನಕ್ಕೆ ಹೋಗೋದು, ಆವಾಗ ಆವಾಗ ತೀರ್ಥಯಾತ್ರೆ ಮಾಡೋದು, ಇಂಥ ಒಂದು ಸಂಸ್ಕಾರಯುತ ದೊಡ್ಡವರ ಆಶೀರ್ವಾದ ತಗೊಳ್ಳೋದು, ಗುರುಗಳ ಆಶೀರ್ವಾದ ತಗೊಳ್ಳೋದು, ಇವೆಲ್ಲ ಪದ್ಧತಿಗಳು ಮಕ್ಕಳ ಮೇಲೆ ಅಗಾಧವಾದ ಪರಿಣಾಮ ಬೀಳುತ್ತದೆ. ಈ ಈ ನಮ್ಮ ದೇಶದಲ್ಲಿ ಈ ಕೆಟ್ಟ ಪದ್ಧತಿಗಳಿಗೆ ಅಂದರೆ ಕೆಲವು ವಿಚಾರಗಳಿಗೆ ದಾಸರಾಗಿ ಜೀವನನೇ ಕಳ್ಕೊಂಡಿರೋ ಜನರು ಎಷ್ಟೋ ಜನ ಇದ್ದಾರೆ, ಮಕ್ಕಳು ಇದ್ದಾರೆ ಅದರಲ್ಲಿ. ಈ ಕೆಲವು ಸಂಸ್ಕಾರಯುತವಾದ ಪದ್ಧತಿಗಳನ್ನು ಆಚರಣೆ ಮಾಡೋದ್ರಿಂದ ಅವನ್ನು ತುಂಬ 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 ಅವಾಯ್ಡ್ ಮಾಡ್ಬೋದು. ಒಳ್ಳೆಯ ಸಂಸ್ಕಾರವಂತರು, ಒಳ್ಳೆಯ ಆರೋಗ್ಯವಂತರು, ಒಳ್ಳೆಯ ಧನವಂತರು, ಒಳ್ಳೆಯ ನೆಮ್ಮದಿವಂತರು ಆಗಲು ತುಂಬ ಅವಕಾಶ ಇರ್ತದೆ. ಆದ್ದರಿಂದ ನಾವು ಈ ಅವರವರ ಭಾವಕ್ಕೆ, ಅವರವರ ಪದ್ಧತಿಗಳಿಗೆ ಅನುಸಾರವಾಗಿ ಎಲ್ಲರೂ ಆಚರಣೆಗಳನ್ನು, ಹಬ್ಬಗಳನ್ನು, ಪೂಜೆಗಳನ್ನು ಮಾಡಿಕೊಂಡು ನಮ್ಮ ಒಂದು ವಂಶ ಪಾರಂಪರ್ಯವನ್ನು ಒಂದು ಸುಖಕರವಾದ, ಸಂತೋಷಕರವಾದ ರೀತಿಯಲ್ಲಿ ಮುಂದುವರಿಸಿಕೊಂಡು ನಮ್ಮ ಪರಂಪರೆಯನ್ನು, ನಮ್ಮ ವಂಶ ಅಭಿವೃದ್ಧಿಯನ್ನು, ನಮ್ಮ ದೇಶದ ಒಂದು ಪರಂಪರೆಯನ್ನು, ಒಂದು ಗೌರವವನ್ನು ಎಲ್ಲರೂ ಕಾಪಾಡಿಕೊಂಡು ಎಲ್ಲರೂ ಧನವಂತರಾಗಿ, ಆರೋಗ್ಯವಂತರಾಗಿ, ನೆಮ್ಮದಿವಂತರಾಗಿ ಬದುಕಲು ನಮ್ಮ ಜೀವನ ವಿಧಾನ ತುಂಬ ಅವಶ್ಯಕ ಅಂತೂ ಈ ಮೂಲಕ ತಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ ಮತ್ತು ವಿನಂತಿಸಿಕೊಳ್ಳುತ್ತೇನೆ. ನಾವು ನಮ್ಮ ಪದ್ಧತಿಯನ್ನು ಬಿಡುವುದು ಬೇಡ. ನಮ್ಮ ಆಚರಣೆಗಳನ್ನು ಇತ್ತೀಚೆಗೆ ತುಂಬ ಜನ ನಿರ್ಲಕ್ಷ್ಯ ಮಾಡುತ್ತಿದ್ದೇವೆ. ಅದನ್ನು ಮಾಡದೆ ಎಲ್ಲರೂ ನಮ್ಮ ಹಿಂದಿನ ಕಾಲದಿಂದ ಬಂದಿರುವಂಥ ಕೆಲವು ಹಬ್ಬ ಹರಿದಿನಗಳಿರ್ಬೋದು, ಪೂಜಾ ಕಾರ್ಯಕ್ರಮಗಳಿರ್ಬೋದು, ಪುಣ್ಯಕ್ಷೇತ್ರಗಳಿಗೆ ಭೇಟಿ ಕೊಡುವಂಥದ್ದಿರ್ಬೋದು, ಗುರುಗಳ ಅಥವಾ ಪಾಂಡಿತ್ಯರ ಆಶೀರ್ವಾದ ಪಡೆಯೋದು, ಅವರ ವಿಚಾರ ತಿಳಿಯೋದು, ಇದು ತಪ್ಪಲ್ಲ ಅಂತ ತಮ್ಮಲ್ಲಿ ಕಳಕಳಿಯ ಮನವಿ. Thank you universe, thank you universe, thank you ಸ್ನೇಹಿತರೆ.